ಪ್ರಿಯ ವೀಕ್ಷಕರೇ, ನಮಸ್ಕಾರ. ನ್ಯೂಸ್ 23ಗೆ ಸ್ವಾಗತ. ಇಂದು ಮುಳಬಾಗಿಲು ತಾಲೂಕಿನ ನಾಲ್ಕು ಹಳ್ಳಿಗಳಲ್ಲಿ ಮಾನ್ಯ ಶಾಸಕರಾದ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಸ್ಥಳೀಯ ಮುಖಂಡರುಗಳೊಂದಿಗೆ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರುಗಳೊಂದಿಗೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲಜೀವನ್ ಮಿಷನ್ ಯೋಜನೆಗೆ ಚಾಲನೆ ನೀಡಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಮಾನ್ಯ ಶಾಸಕರು ತಮ್ಮ ದಿನಚರಿಯನ್ನು ಎಂದಿಗೂ ಮಿಸ್ ಮಾಡಿಕೊಳ್ಳಲ್ಲ. ಅವರು ಎಷ್ಟೇ ಕೆಲಸದ ಒತ್ತಡವಿದ್ದರೂ ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಾರೆ. ದಿನದ ಮೊದಲನೆಯ ಕಾರ್ಯಕ್ರಮವಾದ ದೇವರಾಯ ಸಮುದ್ರ ಪಂಚಾಯಿತಿಯ ಕಾಮನೂರು ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆಗೆ ಚಾಲನೆ ನೀಡಿ ಗುದ್ದಲಿ ಪೂಜೆ ಮಾಡಿದರು. ನಂತರ ಮಾತನಾಡಿದ ಅವರು, JJM ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ಹಳ್ಳಿಗಳಲ್ಲಿ ಮನೆ ಮನೆಗೆ ಗಂಗೆ ತಲುಪಿಸುವ ನಿಟ್ಟಿನಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರ ಆಶಯವಾಗಿದೆ. ಈ ನಿಟ್ಟಿನಲ್ಲಿ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವ ಮೂಲಕ ಜನಸಾಮಾನ್ಯರ ಆರೋಗ್ಯ ವಿಚಾರದಲ್ಲಿ ಸುಧಾರಿಸಬಹುದು ಅಂತ ಹೇಳಿದರು.
ದೇವರಾಜ ಸಮುದ್ರ ಪಂಚಾಯಿತಿಯ ನಮ್ಮ ಕಾಮನೂರು ಗ್ರಾಮದಲ್ಲಿ ಇವತ್ತೇನು ಮನೆ ಮನೆಗೆ ಇದು ನೀರು ಕೊಡೋ ಕಾರ್ಯಕ್ರಮವನ್ನು, ಜಲಜೀವನ್ JJM ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿ, ಇವತ್ತಿಂದ ಕೇವಲ ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಸೊ ಮನೆ ಮನೆಗೆ ಒಂದು ಟ್ಯಾಪ್ ಹಾಕಿ, ಒಂದು ಬೋರ್ವೆಲ್ ಹಾಕಿ, ಪಂಪ್ ಸೆಟ್ ಹಾಕಿ, ಮನೆ ಮನೆಗೆ ವಾಟರ್ ಕೊಡೋ ಕಾರ್ಯಕ್ರಮವನ್ನು ಒಂದು ಓವರ್ ಟ್ಯಾಂಕ್ ಮಾಡಿ ಒಂದು 56 ಲಕ್ಷ ರೂಪಾಯಿ ಕಾಮಗಾರಿಯನ್ನು ಇವತ್ತೇನು ಉದ್ಘಾಟನೆ ಮಾಡ್ತಾಯಿದ್ದೀವಿ. ಸೊ ನನ್ನ ಸ್ನೇಹಿತ ಮತ್ತು ನನ್ನ ತಮ್ಮನಾದ ಮನೋಹರು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾರೆ. ಎಲ್ಲ ನನ್ನ ಕಾಮನೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಇದಕ್ಕೆ ಸ್ಪಂದಿಸಿ, ಸೊ ಏನೇ ಕಾಂಟ್ರವರ್ಸಿ ಇದ್ರೂ ಕೂಡ ಸ್ವಲ್ಪ ಸ್ಪಂದಿಸಿ ವರ್ಕ್ ಬೇಗ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲ ನಮ್ಮ ನಾಯಕರು ಒಗ್ಗೂಡಿ, ನಮ್ಮ AW ಎಲ್ಲ ಒಗ್ಗೂಡಿ, ನಮ್ಮ ಕಾಂಟ್ರಾಕ್ಟರ್ ಜೊತೆ ಒಗ್ಗೂಡಿ ಬಂದು ಈ ಕಾರ್ಯಕ್ರಮ ಪೂಜೆಯನ್ನು ನೆರವೇರಿಸಿ ಹೋಗ್ತಾ ಇದ್ದೀವಿ. ಆದಷ್ಟು ಬೇಗ ಈ ಕಾರ್ಯಕ್ರಮ ಮುಂದೋಗಲಿ, ಬೇಗ ಬೇಗ ಮುಗಿಲಿ. ಮನೆ ಮನೆಗೂ ನೀರು ಬರೋ ಕಾರ್ಯಕ್ರಮಕ್ಕೆ ಮತ್ತೆ ಒಂದೂವರೆ ತಿಂಗಳಲ್ಲಿ ಬಂದು ಟ್ಯಾಪ್ ಆನ್ ಮಾಡೋ ಮುಖಾಂತರವಾಗಿ, ಮನೆ ಮನೆಗೂ ನಲ್ಲಿ ನೀರು ಬಿಡೋ ಮುಖಾಂತರವಾಗಿ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸ್ಕೀಮ್ನಲ್ಲಿ ಇವತ್ತು ಸುಮಾರು ನನ್ನ ತಾಲೂಕಿಗೆ 258 ಕೋಟಿ ಆಲ್ರೆಡಿ ಅನುದಾನವನ್ನು ಬಿಡುಗಡೆ ಆಗಿದೆ. 192 ಹಳ್ಳಿಗಳಲ್ಲಿ ಆಗಲೇ ವರ್ಕ್ ಚಾಲ್ತಿಯಲ್ಲಿದೆ. ಸಾಕಷ್ಟು ಹಳ್ಳಿಗಳಲ್ಲಿ ಕಂಪ್ಲೀಟ್ ಆಗಿದೆ. ನಮ್ಮ ಟಾರ್ಗೆಟ್ 6 ಮಂತಲ್ಲಿ 372 ಹಳ್ಳಿಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಮುಂದುವರಿಸಿ ನೀರಿನ ಸಮಸ್ಯೆ ಬಗೆಹರಿಸೋದು ಆದ್ಯ ಕರ್ತವ್ಯವನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಶ್ರೀ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕಾಮನೂರು ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮತ್ತೊಂದು ವಿಷಯ ಅಂತಂದರೆ, ಏನು ನಾವು ಅನುಮೋದನೆ ಕೊಟ್ಟಿದ್ವಿ, ರಸ್ತೆ ಅಗಲೀಕರಣ ಮತ್ತು ರಸ್ತೆಗಳ ಡಾಂಬರೀಕರಣಕ್ಕೆ ಏನು ಕೊಟ್ಟಿದ್ವಿ, ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟಿಂದ ಮೊನ್ನೆ ಬಜೆಟಲ್ಲಿ 8,500 ಕೋಟಿಯನ್ನು ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಇಡೀ ಕರ್ನಾಟಕಕ್ಕೆ ನನಗೂ ಕೂಡ 50 ಎಕರೆಗಳ 50 ಕಿಲೋಮೀಟ್ರನ್ನ ನನಗೂ ಬಿಡುಗಡೆ ಆಗಿದೆ. ಸ್ಟೇಟ್ ಗೌರ್ಮೆಂಟ್ 25 ಕಿಲೋಮೀಟ್ರು ಹಾಗೂ ಸೆಂಟ್ರಲ್ ಗೌರ್ಮೆಂಟಿಂದ 50 ಕಿಲೋಮೀಟ್ರು, 75 ಕಿಲೋಮೀಟ್ರ್ ಡಾಂಬರೀಕರಣ ಮಾಡಲಿಕ್ಕೆ, ಪ್ರತಿ ಹಳ್ಳಿಯಲ್ಲೂ ಕೂಡ ಡಾಂಬರೀಕರಣ ಮಾಡಲಿಕ್ಕೆ ಏನು ಇದು ಕೋರಿದ್ವಿ, ಅದು ಅನುದಾನವನ್ನು ಬಿಡುಗಡೆ ಆಗಿದೆ. ಈಗಾಗಲೇ ನಾವು ಇದು ರೆಡಿ ಮಾಡಿ, ವರದಿಯನ್ನು ರೆಡಿ ಮಾಡಿ ಕಳಿಸ್ತಕ್ಕಂಥದ್ದು. ಬಹುಶಃ 75 ಕಿಲೋಮೀಟರ್ ಏನಾದರೆ ಮುಳಬಾಗಿಲು ತಾಲೂಕಲ್ಲಾದರೆ ಬಹುಶಃ ಎಲ್ಲೂ ನಮಗೆ ಮಣ್ಣು ರೋಡ್ ಕಾಣಿಸೋದಿಲ್ಲ, ಎಲ್ಲೂ ಮಣ್ಣು ರೋಡ್ ಕಾಣಿಸೋದಿಲ್ಲ. ಸಾಕಷ್ಟು ಸಾಕಷ್ಟು ನನಗೆ ಸಾಕಷ್ಟು ದೂರಲ್ಲಿ ಬರ್ತಾ ಇತ್ತು. ಈ ಥರ ಹಳ್ಳಿ ಕಡೆ ಹೋದಾಗ 15-20 ವರ್ಷ ಆಗಿತ್ತು. ಅದಕ್ಕೆಲ್ಲ ಇವತ್ತು ಒಳ್ಳೆ ಕಾಲ ಬಂದಿದೆ ಅಂತ ಅನ್ಕೊತೀನಿ. ಸೊ ಬಹುಶಃ ಇವತ್ತು ಹಳ್ಳಿಗಾಡು ಪ್ರದೇಶಕ್ಕೆ ಇವತ್ತು ಒತ್ತು ಕೊಟ್ಟು ಇವತ್ತು ನಮಗೆ ಆದ್ಯತೆ ಕೊಟ್ಟಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟಿಂದ 50 ಕಿಲೋಮೀಟ್ರು, ಸ್ಟೇಟ್ ಗೌರ್ಮೆಂಟಿಗೆ 25 ಕಿಲೋಮೀಟ್ರು ವರದಿಯನ್ನು ರಿಪೋರ್ಟ್ ಮಾಡಿ ಕಳಿಸ್ತಾ ಇದ್ದೀವಿ. ಬಹುಶಃ ನಾನು ಮುಳಬಾಗಿಲು ತಾಲೂಕಲ್ಲಿ ಎಲ್ಲೂ ನನಗೆ ಮುಂದಿನ ದಿವಸಗಳಲ್ಲಿ ಯಾವುದೂ ಆ ಥರ ಕಾಣಿಸಲ್ಲ ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ಸರ್ಕಾರಕ್ಕೆ ಮತ್ತು ನಗರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ಇವತ್ತು ನಮ್ಮ ದೇವರಸಂದ್ರ ಪಂಚಾಯಿತಿ ಕಂದಟ್ಟಿ ಕಾಮನೂರು ಗ್ರಾಮದಲ್ಲಿ JJM ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದಕ್ಕೆ ಮಾನ್ಯ ಶಾಸಕರು, JDS ಪ್ರಧಾನ ಕಾರ್ಯದರ್ಶಿ ರಘುಪತಿ ರೆಡ್ಡಿ ಅಣ್ಣವರು, ಪ್ರಕಾಶ್ ಅಣ್ಣವರು, ಇನ್ನು ಹಲವಾರು ಮುಖಂಡರು, ಶ್ರಾವಣಿ ಬಾಬಣ್ಣವರು, ಶಾಸಕರ ಆಪ್ತ ಸಹಾಯಕರು ನಾಗೇಶ್ ಅವರು, ನಮ್ಮ ಅಶ್ವಥ್ ಗೌಡರು, ಇನ್ನೂ ಹಲವಾರು ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಮತ ನೀಡಿರ್ತಾರೆ.
ಆವಣಿ ಬಾಬಣ್ಣವರು,
ಅವರಿಗೆಲ್ಲ ನಮ್ಮ ಕಮ್ಮದಟ್ಟಿ ಕಾಮನೂರು ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಇಲ್ಲಿ ಯಾರ
ಜಲಜೀವನ್ ಮಿಷನ್ನು ಇದು ಪ್ರತಿ ಮನೆಗೂ ನೀರು ಕೊಡುವಂಥ, ಶುದ್ಧ ನೀರು ಕೊಡುವಂಥ ಒಂದು ಮಿಷನ್ ಆಗಿದ್ದು, ಇದು
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅರ್ಧ ಅನುದಾನ ಮತ್ತು ರಾಜ್ಯ ಸರ್ಕಾರದ ಅರ್ಧ ಅನುದಾನದಿಂದ ಈ ಕಾರ್ಯವನ್ನು ಯಶಸ್ವಿಗೊಳಿಸಲು ಉದ್ದೇಶಿಸಿದ್ದಾರೆ.
ಎಲ್ಲ ಕೇಂದ್ರ ಸರ್ಕಾರ. ಮಾತಾಡಂಗೆ.
ಜನರಿಂದ ಊರಿನ ಗ್ರಾಮಸ್ಥರಿಗೆ ಅನುಕೂಲ ಏನು?
ಗ್ರಾಮಸ್ಥರ ಪರವಾಗಿ ಮುಖಂಡರು ಮತ್ತು ಗ್ರಾಮಸ್ಥರು, ಹಿರಿಯರು, ಹಿತೈಷಿಗಳು ಎಲ್ಲರನ್ನೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಯಾಗಲು ಆ ಭಗವಂತನ ಕೃಪೆ ಕೋರಿ ಪೂಜೆಯನ್ನು ಏರ್ಪಡಿಸಿತ್ತು. ಯಶಸ್ವಿಯಾಗಿ ಕೆಲಸ ಮುಗಿದ್ರೆ ಇದೇ ಶಾಸಕರಿಂದ ಮತ್ತೆ ಮನೆ ಮನೆಗೂ ನಲ್ಲಿಯಲ್ಲಿ ನೀರು ಬರುವ ಬಿಡುವ ಮುಖಾಂತರ ಯಶಸ್ವಿಯಾಗಿ ಮತ್ತೆ ಈ ಕಾಮನೂರು ಮುಗಿದ ಮೇಲೆ ಕಮದಟ್ಟಿ, ಕಾಮನೂರು ಎರಡು ಕಮದಟ್ಟಿಯಲ್ಲಿ ಮತ್ತೆ ಇದೇ ತರ ಕೆಲಸ ಮುಗಿಸಿ ಯಶಸ್ವಿಗೊಳಿಸಬೇಕಂತ ಭಗವಂತನಲ್ಲಿ
ನೆಕ್ಸ್ಟ್ ಕಮ್ದಟ್ಟಿ.
ಇದೇ ರೀತಿ ಆವಣಿ ಹೋಬಳಿಯ ವಿಜಲಾಪುರ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಆ ಗ್ರಾಮದ ಸದಸ್ಯರೊಂದಿಗೆ ಮತ್ತು ಮುಖಂಡರುಗಳೊಂದಿಗೆ ಜಲಜೀವನ್ ಮಿಷನ್ ಯೋಜನೆಗೆ ಚಾಲನೆ ನೀಡಿ ಗುದ್ದಲಿ ಪೂಜೆ ಮಾಡಿದರು.
ಪ್ರಾರ್ಥನೆ.
ನಂತರ ಬಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವ ಕೆ ಚದುಮನಹಳ್ಳಿ ಗ್ರಾಮ ಮತ್ತು ಎಸ್ ಚದುಮನಹಳ್ಳಿ ಗ್ರಾಮಗಳಲ್ಲಿ JJM ಯೋಜನೆಗೆ ಚಾಲನೆ ನೀಡಿ ಗುತ್ತಿಗೆದಾರರಿಗೆ ಪೈಪ್ಲೈನ್ ಅಗೆಯುವ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಬರಕೂಡದು ಅಂತ ಮುಂಜಾಗ್ರತೆ ಕ್ರಮವನ್ನು ವಹಿಸಬೇಕಾಗಿ ಅವರಿಗೆ ತಿಳಿ ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಪ್ರಮುಖ JDS ಮುಖಂಡರುಗಳಾದ ಶ್ರೀಯುತ ರಘುಪತಿ ರೆಡ್ಡಿ, ಡಾಕ್ಟರ್ ಪ್ರಕಾಶ್ ಅವರು, ಎಚ್ ಗೊಳ್ಳಳ್ಳಿ ಜಗದೀಶ್ ಅವರು ಸೇರಿದಂತೆ JDS ಕಾರ್ಯಕರ್ತರು ಭಾಗಿಯಾಗಿ ಮಾನ್ಯ ಶಾಸಕರಿಗೆ ಎಲ್ಲ ಕಾರ್ಯಕ್ರಮಗಳಿಗೆ ಸಾಥ್ ನೀಡಿದ್ದಾರೆ. ಧನ್ಯವಾದಗಳು. ಸತೀಶ್, NEWS 23.